ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ರನ್ಯಾ ರಾವ್ ಕನ್ನಡದ ನಾಯಕ ನಟಿ. ಈಗ ಆಕೆ ಬಂಗಾರದ ಚಿನ್ನದ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಸಿಕ್ಕಿ ಹಾಕ್ಕೊಂಡಿದ್ದಾಳೆ. ದುಬೈನಿಂದ ಭಾರತಕ್ಕೆ ಚಿನ್ನದ ಕಳ್ಳ ಸಾಗಾಣಿಕೆ. ಈಕೆ ಒಂದು ಮುಖವಾಡ, ಇದರ ಹಿಂದಿರುವ ಮುಖಗಳು ಹಲವು. ಹಾಗಿದ್ರೆ ಯಾವುದು ಈ ಮುಖಗಳು? ಒಂದು ರಾಜಕಾರಣಿಗಳು, ಅಧಿಕಾರಿಗಳು, ಕಾವಿದಾರಿಗಳು, ಇವರೆಲ್ಲ ಈ ಅಕ್ರಮ ವ್ಯವಹಾರದ ಪಾಲುದಾರರು. ರಾಜಕಾರಣಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳು, BJP ಪಕ್ಷದ ರಾಜಕಾರಣ ವ್ಯತ್ಯಾಸನೇ ಇಲ್ಲ. ಇದರಲ್ಲಿ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇದರ ಹಿಂದಿರುವ ಮುಖಗಳು ಸಾವಕಾಶವಾಗಿ ಕಾಣೋದಕ್ಕೆ ಪ್ರಾರಂಭ ಆಗಿದೆ. ಸೊ ಬಹಳಷ್ಟು ಜನರಿಗೆ ಇದು ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಇದು ಹವಾಲಾ ದಂಧೆಯ ಮೂಲಕ ನಡೆಯುವಂಥದ್ದು. ಕಳ್ಳ ಹಣವನ್ನು ಇಂಡಿಯಾದಿಂದ ದುಬಾಯಿಗೆ ಹವಾಲಾ ಮೂಲಕ ಕಳುಹಿಸಿಕೊಡೋದು, ಅಲ್ಲಿಂದ ಆ ಹಣದಲ್ಲಿ ಬಂಗಾರವನ್ನು ಖರೀದಿಸಿ ಅದನ್ನು ಭಾರತಕ್ಕೆ ತರೋದು. ಹವಾಲಾ ಅಂದ್ರೆ ಏನು ಗೊತ್ತಾ ನಿಮಗೆ? ಗೊತ್ತಿರಲ್ಲ ಅನ್ಸುತ್ತೆ. ಹವಾಲಾ ಅನ್ನೋದು ಅದೊಂದು ಜಾಲ. ನೀವು ಈ ಹವಾಲಾ ಯಾರು ವ್ಯವಹಾರ ನಡೆಸ್ತಾರೆ ಅವರಿಗೆ ನೀವು ಕಳ್ಳ ಹಣವನ್ನು, ಕಳ್ಳ ಹಣ ಅಂತಂದರೆ ಅನ್ಅಕೌಂಟೆಡ್, ಆ ಅನ್ಅಕೌಂಟೆಡ್ ಹಣವನ್ನು ಅವರಿಗೆ ಕೊಟ್ಟರೆ ಅವರು ಎಲ್ಲಿ ಬೇಕಾದರೂ ವಿಶ್ವದಲ್ಲಿ ತಲುಪಿಸ್ತಾರೆ. ಅದು ಫಾರ್ ಎಕ್ಸಾಂಪಲ್ ನಿಮಗೆ ಉದಾಹರಣೆ ಹೇಳ್ತೀನಿ. ಈಗ ಬೆಂಗಳೂರು ಅಂದ್ಕೊಳ್ಳಿ. ಬೆಂಗಳೂರಿನಲ್ಲಿ ಒಂದಿಷ್ಟು ಕಳ್ಳ ಹಣ ಇದೆ, ರಾಜಕಾರಣಿಗಳಿಗೆ ಸೇರಿದ್ದು, ಮಂತ್ರಿ ಮಹೋದಯರಿಗೆ ಸೇರಿದ್ದು ಅಲ್ವಾ? ಸೊ ಹಾಗೇನೆ ಉದ್ಯಮಪತಿಗಳಿಗೆ ಸೇರಿದ್ದು. ಆ ಕಳ್ಳ ಹಣವನ್ನು ಬಂಗಾರವಾಗಿ ಪರಿವರ್ತಿಸಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಬಂದಾಗ ಹೇಗೆ ಮಾಡ್ತಾರೆ ಅದನ್ನ? ಇಲ್ಲೊಬ್ಬ ಹವಾಲಾ ಏಜೆಂಟ್ ಇರ್ತಾನೆ ಬೆಂಗಳೂರಿನಲ್ಲಿ. ಓಕೆ, ಅವನಿಗೆ ಆ ಕ್ಯಾಶ್ನಲ್ಲಿ ಹಣವನ್ನು ತಲುಪಿಸ್ತಾರೆ. ಅದು 5 ಕೋಟಿ ಇರ್ಬೋದು, 10 ಕೋಟಿ ಇರ್ಬೋದು, 20 ಕೋಟಿ ಇರ್ಬೋದು, ನೋ ಇಶ್ಯೂ. ಅಮೌಂಟ್ ಎಷ್ಟು ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಅವನು ನೀವು ಅವನಿಗೆ ತಲುಪಿಸಿದ ಕೆಲವೇ ಗಂಟೆಗಳಲ್ಲಿ ಆ ಹಣ ದುಬೈ ತಲುಪುತ್ತೆ. ದುಬೈಯವರು ತಲುಪುತ್ತೆ, ಡೆಲ್ಲಿ ಬೇಕು ಅಂದರೆ ತಲುಪುತ್ತೆ, ಜೈಪುರ್ ಬೇಕು ಎಲ್ಲಿ ಬೇಕಾದ್ರೂ ತಲುಪಿಸ್ತಾರೆ. ಅವ್ರದ್ದೊಂದು ಜಾಲ ಇರುತ್ತೆ. ಸೊ ಆಗ ತಲುಪಿಸುವಾಗ ಅವರು ಇಲ್ಲಿ ನೀವು ಕೊಟ್ಟರೆ ಹಣವನ್ನೇ ಅಲ್ಲಿ ತಲುಪಿಸಲ್ಲ, ಅದೆಲ್ಲ ಅಕೌಂಟೆಡ್ ಅಂತ. ಈಗ 20 ಕೋಟಿ ಇಲ್ಲಿ ಬಂತು ಅಂತ ಇಟ್ಕೊಳ್ಳಿ, ಇಲ್ಲೊಬ್ಬ ಹವಾಲಾ ಏಜೆಂಟ್ ಕೈಲಿ ಇಲ್ಲಿ ಇದ್ದವ್ರು ಕೊಟ್ಟಿರ್ತಾರೆ. ಅಲ್ಲಿ ದುಬೈದಲ್ಲಿ ಒಬ್ಬ ಹವಾಲಾ ಏಜೆಂಟ್ ಇರ್ತಾರೆ, ಅವ್ರ ಹತ್ರ ಹೇಳ್ತಾರೆ 20 ಕೋಟಿ ನನಗೆ ಇಲ್ಲಿ ಬಂದಿದೆ, ಆ 20 ಕೋಟಿ ಹಣ ಏನಿದೆ ದುಬೈನಲ್ಲಿ ಆ ಹಣವನ್ನು ಇಂಥವ್ರಿಗೆ ತಲುಪಿಸು, ಅವ್ರು ತಲುಪಿಸ್ತಾರೆ. ಸೊ ಅವ್ರ ಹತ್ರ ಅಕೌಂಟ್ ವ್ಯವಹಾರ ಇರುತ್ತೆ. ಹಾಗೆ ದುಬೈದಲ್ಲಿ ಯಾರಾದ್ರೂ ಭಾರತಕ್ಕೆ ಕಳ್ಳ ಹಣ ತಲುಪಿಸ್ಬೇಕು ಅಂದರೆ ಆ ಏಜೆಂಟಿಗೆ ಕೊಟ್ಟರೆ ಸಾಕು, ಅದನ್ನು ಈ ಏಜೆಂಟು ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಡಿಸ್ಟ್ರಿಬ್ಯೂಟ್ ಮಾಡಬಲ್ಲ. ಇದು ನಾನು ಸರಳವಾಗಿ ನಿಮಗೆ ಹವಾಲಾ ಬಗ್ಗೆ ಹೇಳೋಂಥ. ಸೊ ಈ ಹವಾಲಾ ದಂಧೆಯ ಮೂಲಕ ಈ ಹಣ ಏನಿದೆ ಆ ಹಣ ದುಬೈಗೆ ಹೋಗ್ತದೆ, ಅಂದರೆ ಅಕೌಂಟ್ ಮೂಲಕ ಅಲ್ಲಿ ಯಾರಿಗೆ ಕೊಡಬೇಕೋ ಕೊಟ್ಬಿಟ್ಟು ಹಣವನ್ನು ಅಲ್ಲಿ ಬಂಗಾರವನ್ನು ಖರೀದಿಸಲಾಗ್ತದೆ. ಆ ಬಂಗಾರವನ್ನು ಅಥವಾ ಚಿನ್ನವನ್ನು ಈ ಹೆಣ್ಣು ಮಗಳು ಚಿತ್ರನಟಿ ಅದನ್ನು ತಲುಪಿಸ್ತಿದ್ರು. ತಲುಪಿಸ್ತಾ ಇದ್ದಿದ್ದು ಹೇಗೆ ತಗೊಬರ್ತಾ ಇದ್ಲು ಬಂಗಾರವನ್ನು ಅವಳು? ಸೊ ಒಂದು ತಿಂಗಳಿನಲ್ಲಿ 20-28 ಬಾರಿ ಅವಳು ಹೋಗಿದ್ಲು ಅನ್ನುವ ಇದಿದೆ ಹಣ ಬಂಗಾರ ತರೋದಕ್ಕೆ. ಅಲ್ಲಿ ಹಾಗೆ ನೋಡಿದರೆ ದುಬೈ ಏರ್ಪೋರ್ಟ್ ಇದೆಯಲ್ಲ, ಅಂಥ ಸುಲಭವಾದದ್ದಲ್ಲ, ನೀವು ತರಕ್ಕೆ ಸಾಧ್ಯ ಇಲ್ಲ, ಬಹಳ ಕಠಿಣವಾದ ಅಲ್ಲಿ ಇದಿದೆ ನಿಮಗೆ. ಸೊ ಆದರೂ ಕೂಡ ತರ್ತಿದ್ದು ಅಂದರೆ ಅಲ್ಲಿ ಸಂಬಡಿ ಹೆಲ್ಪ್ಡ್ ಹರ್ ಅಂತ, ಯಾರೋ ಉನ್ನತ ಹುದ್ದೆಯಲ್ಲಿರುವಂಥ ಜನ ಯಾರೋ ಅವಳಿಗೆ ರನ್ಯಾ ರಾವ್ಗೆ ಸಹಾಯ ಮಾಡಿದ್ದಾರೆ. ಸೊ ಅವೆಲ್ಲ ತಂದ ಮೇಲೆ ಇಲ್ಲಿ ಏನು ಮಾಡ್ತಿದ್ಲು ಅವರು? ಬೆಂಗಳೂರಿನ ಏರ್ಪೋರ್ಟಿಗೆ ಬಂದ ತಕ್ಷಣ ಅವರ ಮಲತಂದೆ ಏನಿದ್ದಾರೆ ಅವರ ಪ್ರಭಾವವನ್ನು ಬಳಸಿಕೊಂಡು ಆಕೆ ಈ VIPಗಳಿಗೆ ಪ್ರತ್ಯೇಕ ಗೇಟ್ ಇರುತ್ತೆ. ನಿಮ್ಗೆ ಏರ್ಪೋರ್ಟಿಗೆ ಹೋದರೆ ಗೊತ್ತಾಗುತ್ತೆ ನಿಮಗೆ, VIPಗಳು, ಹೈಯರ್ ಆಫೀಸರ್ಸು, ಬ್ಯೂರೋಕ್ರಾಟ್ಸ್ಗಳು, ನಮ್ಮಂಥ ಸಾಮಾನ್ಯ ಜನ ಅಲ್ಲ ನೋಡಿ. ನಾವಾದರೆ ಕ್ಯೂದಲ್ಲಿ ನಿಂತ್ಕೊಬಿಟ್ಟು ಎಲ್ಲ ಚೆಕ್ ಮಾಡಿಸ್ಕೊಬೇಕು ಬರಬೇಕು ಸಾಮಾನ್ಯ ಜನ. ಇವರು ಅಸಾಮಾನ್ಯ ಇರ್ತಾನೆ, ಅವರಿಗೆ ಪ್ರತ್ಯೇಕ ಒಂದು ಗೇಟ್ ಇರುತ್ತೆ ಬರೋದಕ್ಕೆ, ಆ ಗೇಟ್ ಮೂಲಕ ಅವ್ರು ಬರಬೇಕು. ಸೊ ಅದಕ್ಕೇನು ಮಾಡ್ತಾ ಇದ್ದು ಅಂತ ಅಂದರೆ, ಈಕೆ ಹಿರಿಯ DGP ಅವರ ಮಗಳು ತಾನೆ. ಸೊ ಆಕೆ ಬಂದು ಇಳಿಯುವ ಸಂದರ್ಭದಲ್ಲೇ ಪೊಲೀಸರನ್ನ ಅಲ್ಲಿ ಕರ್ಸ್ಕೊತಿದ್ರು. VIP ಗೇಟ್ನಲ್ಲಿ ಆಕೆ ಹೊರಗೆ ಬರ್ತಿದ್ಲು. VIP ಗೇಟ್ನಲ್ಲಿ ಉಳಿದ ಕಡೆ ಇರುವಂಥ ಕಠಿಣವಾದ ತಪಾಸಣೆ ನಡೆಯಲ್ಲ VIP. So ಅಲ್ಲಿ ಬಂತವಳ ಅವಳ ಪೊಲೀಸ್ ಕರ್ಕೊಬಂದು ಪೊಲೀಸ್ ಜೀಪ್ನಲ್ಲೇನೆ ಅವಳನ್ನು ಕೂಡಿಸ್ಕೊಂಡು ಬೆಂಗಳೂರಿಗೆ ಕರ್ತಾರಲ್ಲ.
ಇದು ಆಕೆಗೆ ಸುಲಭ ಆಗಿತ್ತು. ಸೊ ಈಗ ಸಿಕ್ಕಿರುವ ಮಾಹಿತಿಯ ಪ್ರಕಾರ ನಾನು ನಿಮಗೆ ಮೊದಲೇ ಹೇಳಿದಂತೆ ಅವಳು ಒಂದು ಮುಖವಾಡ ಮಾತ್ರ, ಅದರ ಹಿಂದೆ ಹಲವು ಮುಖಗಳಿದ್ದು. ಈಗ ಹೊರಬಂದಿರುವ ಮಾಹಿತಿಯ ಪ್ರಕಾರ ಇಬ್ಬರು ಸಚಿವರ ಹೆಸರುಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಚರ್ಚೆ ನಡೆಸಿದ್ದಾರೆ ಅಂತ ಅನ್ನುವ ಮಾಹಿತಿ ಇದೆ. ಇಬ್ಬರು ಚರ್ಚೆ ನಡೆಸ್ಬಿಟ್ಟು ಈ ಇಬ್ಬರು ಮಂತ್ರಿಗಳು ಯಾರು, ಆ ಮಂತ್ರಿಗಳ ಯಾವ ರೀತಿ ಸಂಬಂಧನ ಇವಳ ಜೊತೆ ಹೊಂದಿದ್ದಾರೆ ಅನ್ನುವ ತನಿಖೆಗೆ ಸೂಚಿಸಿದ್ದಾರೆ ಅಂತ. ಅದರ ಜೊತೆಗೆ you see that DGP ಏನಿದ್ದಾರೆ, ಇವರು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ. ಮಗಳು ಏನಿದ್ದಾಳೆ, ಮಗಳನ್ನು ಅಲ್ಲಿಂದ ಕರೆತರುವುದಕ್ಕೆ ವಿಶೇಷದಲ್ಲಿ ಅವರ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸೊ ಈಗ ಇದನ್ನ ರಾಜಕೀಕರಣಗೊಳಿಸುವ ಯತ್ನ ನಡೀತಾ ಇದೆ. ಆದರೆ ಇದು ಏನಂದ್ರೆ ಕೇವಲ ಕಾಂಗ್ರೆಸ್ ಸಚಿವರು ಮಾತ್ರ ಅಲ್ಲ, BJP ಸರ್ಕಾರ ಇದ್ದಾಗಲೂ ಕೂಡ ಈ ನಟಿಗೆ ಶಿರಾ ಬಳಿ ಭೂಮಿಯನ್ನ KIADBಯಿಂದ ಕೊಡಲಾಗಿತ್ತು, ಯಾವುದೋ ಕಂಪ್ನಿ ಏನೋ ಮಾಡ್ತೀನಿ ಅಂತ. ಅದು ಏನು ಕೆಲವೇ ದಿನಗಳಲ್ಲಿ ಆಕೆ ಅರ್ಜಿ ಹಾಕಿದ ತಕ್ಷಣ ಕೆಲವೇ ದಿನಗಳಲ್ಲಿ ಅಲಾಟ್ ಇದೆಲ್ಲ ಸುಲಭವಾಗಿ ಆಗೋದಲ್ಲ. ನೀವು ಸರ್ಕಾರದ ಲ್ಯಾಂಡ್ ಗೀಡ್ ಬೇಕು ಅಂತ ಅರ್ಜಿ ಹಾಕಿದ್ರೆ ಎಷ್ಟು ಕಾಯಬೇಕು, ಏನು ಇಂಡಸ್ಟ್ರಿಯಲ್ ಇದಾದ್ರೆ ನಿಮಗೆ ಗೊತ್ತಿರುತ್ತೆ, ಬಿಸ್ನೆಸ್ ಮಾಡೋರಿಗೆ ಗೊತ್ತಿರುತ್ತೆ, ಅದು ವರ್ಷಗಟ್ಟಲೆ ಕಾಯಿಸ್ತಾರೆ. ಅದರ ತರಾತುರಿಯಿಂದ ಮಾಡಲಾಯಿತು. ಆಗ ಕೈಗಾರಿಕಾ ಸಚಿವರಾಗಿದ್ದವರು ಮುರುಗೇಶ್ ನಿರಾಣಿ ಅವರು, ಈ ಬಗ್ಗೆ ಕ್ಲಾರಿಫಿಕೇಶನ್ನ ಕೊಟ್ಟಿದ್ದಾರೆ. ಆದರೆ ಅದಾದ ನಂತರ ಆಕೆ ಹಣವನ್ನು ಕಟ್ಟಿಲ್ಲ ಅನ್ನುವ ಕಾರಣಕ್ಕಾಗಿ ಆ ಲ್ಯಾಂಡ್ ಏನಿದೆ ಅದು ಕೊಟ್ಟಿಲ್ಲ, ಕ್ಯಾನ್ಸಲ್ ಆಗಿದೆ ಅನ್ನೋ ವರದಿಗಳು ಇದೆ. ಅದು ಅಧಿಕೃತ ಬರಬೇಕು. ಅಂದರೆ ಇವಳು ಯಾವ ರೀತಿ ಹೆಣ್ಣು ಮಗಳು ಆಗಿದ್ಲು ಅಂದರೆ ಒಂದು ರೀತಿ ನಮ್ಮಲ್ಲಿ ಮಾಯಾಂಗನೆ ಅಂತಾರೆ. She just like that. ಆಕೆ ಯಾರನ್ನಾದರೂ ಮರುಳುಗೊಳಿಸುವ ಚಾಕಚಕ್ಯತೆ ಅವಳ ಹತ್ರ ಇತ್ತು. ಅದ್ರ ಜೊತೆಗೆ ಇವಳು ಚಿತ್ರನಟಿ ಅದು ಇದು ಏನಿದೆ, ನಮ್ಮ ರಾಜಕಾರಣಿಗಳಿಗೆ ಹಲವು ರೀತಿಯ ದೌರ್ಬಲ್ಯಗಳಿರ್ತವೆ. ಆ ದೌರ್ಬಲ್ಯಗಳಲ್ಲಿ ಇದು ಕೂಡ ಅವ್ರದ್ದು ಒಂದು ದೌರ್ಬಲ್ಯವೇ. ಸೊ ಆದ್ದರಿಂದ ಒಬ್ಬ ಚಿತ್ರನಟಿ ಅನ್ನೋದು ಅವ್ರು ವಿಶೇಷ ಸನ್ಮಾನ ಕೊಡೋದು, ಮಾಡೋದು, ಅವ್ರು ಕರೆಸೋದು, ಕೂರಿಸ್ಕೊಳ್ಳೋದು, ಅವ್ರ ಕೆಲಸ ಮಾಡ್ಕೊಳ್ಳೋಕೆ ರೆಡಿ ಆಗೋದು, ಇದು ಒಂದು ರೀತಿ ವರ್ತನೆ. ಇನ್ನೊಂದು ವ್ಯವಹಾರವನ್ನು ಇಟ್ಕೊಳ್ಳೋದು. ಅಂದರೆ ಏನು, ಈ ಕಳ್ಳ ಹಣ ಬಂದಿರುತ್ತೆ, ಲಂಚದ ಹಣ ಬಂದಿರುತ್ತೆ, ಕಮಿಷನ್ ಹಣ ಬಂದಿರುತ್ತೆ. ಆ ಹಣವನ್ನು ಸೇಫಾಗಿ ಬರೀ ಕ್ಯಾಶ್ ಆಗಿ ಇಟ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಏನು ನಾವು ಹೇಳೋಕ್ಕಾಗಲ್ಲ, ರಾಜಕೀಯ ಕಾರಣಕ್ಕಾದ್ರೂ ನಮ್ಮ CBI ED raid ಮಾಡಿಬಿಡೋದು ಅನ್ನೋ ಭಯ ಇರುತ್ತೆ. ಸೊ ಅಂಥ ಸಿಚುವೇಶನ್ನಲ್ಲಿ ಅದನ್ನು ಸೇಫಾಗಿ ಇಟ್ಕೊಳ್ಳೋದೇನು, ಬಂಗಾರದ ರೂಪದಲ್ಲಿ ತಂದಿಟ್ಟು ಆ ಬಂಗಾರಗಳನ್ನು ಬೇರೆ ಬೇರೆ ಬಂಗಾರದ ಅಂಗಡಿಗಳಿಗೆ ಅವರು ಇವರಿಗೆ ಕೊಡ್ಬೋದು. ಸೊ ಅವ್ರಲ್ಲಿ ಅಕೌಂಟ್ ಇಟ್ಟು ಬೇಕಾದಾಗ ಬೇಕಾದಷ್ಟು ಕ್ಯಾಶ್ ತಗೋಬೋದು.
ಈ ರೀತಿ ಒಂದು ಅದಿಲ್ಲ ಅಂದರೆ ಬಂಗಾರವನ್ನು ತೆಗೆದು ಅದು ಬಂಗಾರದ ಈ ಇದಿರುತ್ತೆ ನೋಡಿ, ಬಿಸ್ಕೆಟ್ ಆಕಾರದ, ಅದನ್ನು ಹಾಗೆ ಸಂಗ್ರಹಿಸಿಡುವಂಥದ್ದು. ಸೊ ರಾಜಕಾರಣಿಗಳು ಬಹಳ ಸೇಫ್ ಆದ್ದು. ಅದರ ಜೊತೆಗೆ ಒಬ್ಬ ಸ್ವಾಮಿ ಅಂತ, ಅವ್ರ ಹೆಸರಿನ್ನೂ ಬಹಿರಂಗ ಆಗಿಲ್ಲ. ಅವ್ರು ನೋಡಿದರೆ ದುಬೈನಲ್ಲೂ ಕೂಡ ಅವ್ರದ್ದು ಆಫೀಸ್ ಗಿಫೀಸ್ ತೆರ್ಕೊಂಡಿದ್ದಾರಂತೆ. ಈ ಸ್ವಾಮಿಗಳ ಹಣೆ ಬರ ಹೆಂಗಾಯ್ತು ಅಂದ್ಬಿಟ್ರೆ ನೀವು ಹಿಂದೂ ಧರ್ಮದ ವಿರೋಧಿಗಳು ಅಂತೇಳಿ. ಸೊ ಯಾವುದೋ ಸ್ವಾಮಿ ಅತ್ಯಾಚಾರದಲ್ಲಿ ಸಿಕ್ಕಾಕತ್ತಾನೆ, ಇನ್ಯಾವುದೋ ಸ್ವಾಮಿ ಇನ್ನೊಂದು ಅಕ್ರಮದಲ್ಲಿ ಸಿಕ್ಕತ್ತಾನೆ. ಒಂದಿಷ್ಟು ಸ್ವಾಮಿಗಳು 100% ರಾಜಕಾರಣ ಮಾಡೋದು, ಇದೊಂಥರ ಅನೈತಿಕ ಸಂಬಂಧ. ರಾಜಕಾರಣಿಗಳು ಮತ್ತು ಕಾವಿದಾರಿಗಳ ಅನೈತಿಕ ಸಂಬಂಧ. ಸೊ ಅವರಿಗೆ ಹಣ ಮಾಡುವುದು ದಂಧೆ, ಮಾಡಿರುವ ಅಕ್ರಮ ಹಣವನ್ನು ಸೇಫ್ ಆಗಿ ಇಟ್ಕೊಳ್ಳೋದು. ಅದಕ್ಕೆ ಈ ಸ್ವಾಮಿಗಳು ಬಹಳಷ್ಟು ಸ್ವಾಮಿಗಳು ಬೇರೆ ಬೇರೆ ರೀತಿಯ ವ್ಯವಹಾರಗಳನ್ನ ಮಾಡ್ತಾರೆ ಅನ್ನುವ ಆರೋಪಗಳಿವೆ. ಕಳ್ಳ ಹಣವನ್ನು ಏನಿದೆ, ಇಂತಹ ಅಕ್ರಮ ಸಂಪಾದನೆಯನ್ನು ಸಕ್ರಮಗೊಳಿಸುವ ಒಂದು ಪ್ರೊಸೆಸ್ ನಡೆಯುತ್ತೆ. ಅದನ್ನು ನಾನು ಇನ್ನೊಂದು ಸಲ ಹೇಳ್ತೀನಿ ನಿಮಗಿಲ್ಲಿ ಹೇಗೆ ಅಂತ. ಅದನ್ನ ಬಹಳಷ್ಟು ಇಂಥ ಧಾರ್ಮಿಕ ಸಂಸ್ಥೆಗಳು, ಟ್ರಸ್ಟ್ಗಳು ಅದನ್ನೇ ಮಾಡ್ತವೆ. ಅವರಿಗೆ ಬ್ಲ್ಯಾಕ್ ಹಣವನ್ನು ತಂದು ಕೊಟ್ಟರೆ ಅದನ್ನ ವೈಟ್ ಆಗಿ ಪರಿವರ್ತನೆ ಮಾಡಿಕೊಡೋದು. ಬಹಳಷ್ಟು ಮಠಗಳ ದಂಧೆ ಕೂಡ ಅದೇನೆ. ರಾಜಕಾರಣಿಗಳು ಮತ್ತು ಮಠಾಧೀಶರ ನಡುವೆ ಯಾಕಂತ ಸಂಬಂಧ ಇರುತ್ತೆ ಅಂದರೆ, ಅಕ್ರಮ ಹಣ ಸಂಪಾದನೆ ಮಾಡಿದ ರಾಜಕಾರಣಿಗಳು ಆ ಹಣವನ್ನು ಮಠಗಳಿಗೆ ಕೊಡ್ತಾರೆ. ಆ ಮಠಗಳು ಏನು ಮಾಡ್ತವೆ, ಆ ಹಣವನ್ನು ತೆಗೆದುಕೊಂಡು ಬ್ಲ್ಯಾಕ್ನಲ್ಲಿ ಅದನ್ನ ವೈಟ್ ಮಾಡಿಕೊಡ್ತವೆ. ವೈಟ್ ಹೇಗೆ ಮಾಡಿಕೊಡ್ತಾರೆ ಅಂತಂದರೆ, ನಮ್ಮ ಕಾನೂನಿನ ಪ್ರಕಾರ ಈ ಮಠಗಳಿಗೆ ಬರುವ ಹಣ ಏನಿದೆಯಲ್ಲ ಅದನ್ನ ಸೋರ್ಸ್ ಆಫ್ ಇನ್ಕಮ್ ಅನ್ನೋದನ್ನು ತೋರಿಸ್ಬೇಕಾಗಿಲ್ಲ, ಅದು ಕಾಂಟ್ರಿಬ್ಯೂಷನ್ ಅಂತ ತಗೊಬಿಡ್ತೇವೆ. ನಮಗೆ ನಿಮಗೆ 10 ರೂಪಾಯಿ ಬಂದರೂ ಕೂಡ ನಾವು ಆ ಹಣ ಎಲ್ಲಿಂದ ಬಂತು, ಯಾಕೆ ಬಂತು, ಇಂಥ ವಿವರಗಳನ್ನೆಲ್ಲ ಇನ್ಕಮ್ ಟ್ಯಾಕ್ಸ್ನಲ್ಲಿ ಹೇಳಬೇಕು. ನೀವು ಹೇಳದೇ ಇರೋಕ್ಕಾಗಲ್ಲ. ಇವರಿಗೆ ಮಠಾಧೀಶರುಗಳಿಗೆ ಒಂದು ಎಕ್ಸಂಪ್ಷನ್ ಇದೆ ಅದಕ್ಕೆ. ಅವರು ಏನಂತಾರೆ, ಕಾಂಟ್ರಿಬ್ಯೂಷನ್ ಅಂತ ಕ್ಯಾಶಲ್ಲೇ ತಗೊಳ್ಳೋದು. ಈಗ ಯಾವನ ಕಳ್ಳ ರಾಜಕಾರಣಿ ದುಡ್ಡು ಕೊಟ್ಟು ಅಂದ್ಕೊಳ್ಳಿ, ಎಷ್ಟೋ 5 ಕೋಟಿ 10 ಕೋಟಿ ಅಂತ, ಇವರು ಇದ್ದಕ್ಕಿದ್ದಾಗ ಅದನ್ನ ಕಾಂಟ್ರಿಬ್ಯೂಷನ್ ಅಂತ ತೋರಿಸ್ಕೊತಾರೆ. ಕಾಂಟ್ರಿಬ್ಯೂಷನ್ ಅಂತ ತೋರಿಸ್ಬಿಟ್ಟು ಅದರಲ್ಲಿ ತಮ್ಮ ಕಮಿಷನ್ ಇಟ್ಕೋತಾರೆ. ತಮ್ಮ ಕಮಿಷನ್ 10%, 20%, 30%. ಅದರ ಒಂದು 100 ರೂಪಾಯಿಯನ್ನು ಈ ಅಕ್ರಮಣ ತಂದು ಕೊಟ್ಟರೆ 30 ರೂಪಾಯಿ ಇಟ್ಕೊಂಡು 70 ರೂಪಾಯಿಯನ್ನು ವಾಪಸ್ ಕೊಡ್ತಾರೆ. ಹೆಂಗೆ ಕೊಡ್ತಾರೆ? ಅದಕ್ಕೂ ಅವ್ರದ್ದು ವಿಧಿವಿಧಾನಗಳಿವೆ. ಈ ಅವ್ರದ್ದು ಟ್ರಸ್ಟ್ಗಳಾಗಿರೋದ್ರಿಂದ, ಈ ಮಠಗಳದ್ದೆಲ್ಲ ಬಹುತೇಕ ಟ್ರಸ್ಟ್ಗಳಾಗಿರೋದ್ರಿಂದ ಅವರು ಆ ಟ್ರಸ್ಟ್ ಮೂಲಕ ಯಾವುದೋ ಪ್ರಾಜೆಕ್ಟ್ ಹೆಸರಿನಲ್ಲಿ ಈ ಕಪ್ಪು ಹಣವನ್ನು ವೈಟ್ ಮಾಡಿಬಿಟ್ಟು ಅದೇ ರಾಜಕಾರಣಿಗಳಿಗೆ ಅಥವಾ ಅವ್ರಿಗೆ ಬೇಕಾದ ತಲುಪಿಸ್ಬಿಡ್ತಾರೆ. ಆವ ಅಕ್ರಮ ಹಣ ವೈಟ್ ಆಗುತ್ತೆ. ಇದೆಲ್ಲ ಬೇರೆ ಬೇರೆ ರೀತಿಯ ದಾರಿಗಳು. ಕಾನೂನಿಗೆ ಕಣ್ಣಿಗೆ ಮಣ್ಣೆರಚಿ ತಮ್ಮ ಅಕ್ರಮ ಸಂಪಾದನೆ ಏನಿದೆ ಆ ಅಕ್ರಮ ಸಂಪಾದನೆಯನ್ನು ಸೇಫಾಗಿ ಇಟ್ಕೊಳ್ಳುವಂಥದ್ದು, ಅದನ್ನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡುವುದಕ್ಕೆ ಬಳಸುವಂಥದ್ದು. ಸೊ ಅದರ ಜೊತೆಗೆ ಬಂಗಾರದ ಇದು ಬಹುದೊಡ್ಡ ಜಾಲ.
ಬಂಗಾರದ ಬೆಲೆಯಲ್ಲೂ ಕೂಡ ಇಂಡಿಯಾ ಮತ್ತು ದುಬೈ ನಡುವೆ ಇರುವ ವ್ಯತ್ಯಾಸ ಅದು ಪ್ರಾಫಿಟ್. ಅದ್ರ ಜೊತೆ ಕಳ್ಳ ಹಣವನ್ನು ಬಂಗಾರವಾಗಿ ಚಿನ್ನವಾಗಿ ಪರಿವರ್ತಿಸುವುದು ಮತ್ತು ಅದನ್ನು ಸೇಫ್ ಹಾಕೊಳ್ಳೋದು. ಸೊ ಇದರ ಬಗ್ಗೆ ಬಹಳ ಉನ್ನತ ಮಟ್ಟದ ತನಿಖೆ ನಡೀಬೇಕಾಗಿದೆ. ಯಾವ್ಯಾವ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ, ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ಇದನ್ನು ನೀವು ಯಾವುದೋ ರಾಜಕೀಯ ಪಕ್ಷದ ದೃಷ್ಟಿಯಿಂದ ನೋಡಬೇಕಾಗಿಲ್ಲ. ಈಗ BJP ಕೂಡ ಇಬ್ಬರು ಸಚಿವರು ಅಂತ ಅವ್ರು ಗಟ್ಟಿ ಹೇಳೋದು ಸಿಚುವೇಶನ್ ಇಲ್ಲ, ಅವ್ರು ಬುಡಕ್ಕೂ ಗುಟ. ಯಾಕಂದ್ರೆ ಅನುಮಾನ ಬೇಕಾಗಿಲ್ಲ, ಅವರಿಗೂ ಆ ಸಂಬಂಧ ಇದೆ. ಇನ್ನು ಯಾರೋ ಒಬ್ಬ ಸ್ವಾಮಿ ಕಾವಿದಾರಿ ಈ ವ್ಯವಹಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದರೆ, ಆ ಕಾವಿದಾರಿ ಅಂತೂ ಭಾಳ BJPಗೆ ಎಲ್ಲರಿಗೂ ಅವ್ರ ಸಂಪರ್ಕ ಇಟ್ಕೊಂಡಿರ್ತಾರೆ. ಅವ್ರು ಭಾಳ ಐಷಾರಾಮಿ ಬದುಕನ್ನು ನಿರ್ವಹಿಸ್ತಾ ಇದ್ರಂತೆ. ಮತ್ತೆ ಕಳ್ಳ ಹಣ ಬಂದರೆ ಐಷಾರಾಮಿ ಅಲ್ಲದೆ ಇನ್ನೇನ್ರಿ, ನ್ಯಾಯಬದ್ಧವಾಗಿ ದುಡಿದ್ರೆ ಐಷಾರಾಮಿ ಬದುಕಕ್ಕಾಗಲ್ಲ ಅಲ್ವಾ? ಭಾಳ ಕಷ್ಟ. ನ್ಯಾಯಬದ್ಧವಾಗಿದ್ದರೆ ಭಾಳ ಕಷ್ಟ, ನೀವು ಬದುಕೋದು ಕಷ್ಟ, ದುಡ್ಡು ತಗೊಳ್ಳೋದು ಎಲ್ಲ ಕಷ್ಟ. ಆದರೆ ಇದಾದ್ರೆ ಹಂಗಿಲ್ಲ ನೋಡಿ, ಕಳ್ಳ ಹಣ ಹೇಳ್ಕೊಬೋದು. ಸೊ ಇದಾಗ್ಬಿಟ್ಟು ಈಗ ಭಾಳ ಸೀರಿಯಸ್ ಇದಕ್ಕೆ ಬಂದಿದೆ. ಅದಕ್ಕೆ ಪೊಲೀಸ್ ಸಿಬ್ಬಂದಿ ಕೂಡ ಇದರಲ್ಲಿ ಈ ಪ್ರಕರಣದಲ್ಲಿ, ರೇನಾ ಪ್ರಕರಣದಲ್ಲಿ ಲೋಪ ಎಸಗಿದ್ದಾರೆ ಅನ್ನೋದಿದೆ. ಸೊ ಅದರ ಜೊತೆಗೆ ಈ ಬಗ್ಗೆ ಒಂದು ವಾರದಲ್ಲಿ ವರದಿ ಕೊಡುವಂತೆ ಕೂಡ ಸರ್ಕಾರ ಸೂಚನೆ ಕೊಟ್ಟಿದೆ. ಅದ್ರ ಜೊತೆಗೆ ಈ ಗ್ರೇಟ್ ರನ್ಯಾ ರಾವ್ಗೆ ಒಂದು ದುಬಾರಿ ನೆಕ್ಲೆಸ್ ಕೊಟ್ಟಿದ್ರಂತೆ ಯಾರೋ ಪ್ರಭಾವಿ ವ್ಯಕ್ತಿಯೊಬ್ಬರು, ಯಾರು ಏನೋ ಗೊತ್ತಿಲ್ಲ. ಈ ಕಳ್ಳ ಹಣ ಕೊಟ್ಕೊಂಡು ಯಾರೋ ಹೆಣ್ಮಕ್ಳಿಗೆ ಹೋಗಿ ನೆಕ್ಲೆಸ್ ಕೊಟ್ಟು ಇನ್ನೊಂದು ಕೊಟ್ಟು ಮತ್ತೊಂದು ಕೊಟ್ಟು, ಅಯ್ಯೋ ನನ್ನ ಮಕ್ಕಳ ಕತೆ ಇದು. ಸೊ ಏನಾಗತ್ತೆ ಅನ್ನೋದು ಭಾಳ ಕುತೂಹಲಕರವಾದ್ದು. ಇದರಲ್ಲಿ ವಿಕೆಟ್ ಬೀಳಬೇಕು ಯಾರಾದರೂ ಅವ್ರಿಗೆ ಗೊತ್ತಾದರೆ. ಇವಾಗ ಏನು ನಿನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಭೆ ನಡೆಸಿದ್ದಾರೆ, ಯಾವ ಮಂತ್ರಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಮರ್ಸಿಲೆಸ್ ಆಗಿ ಒದ್ದು ಅವರನ್ನು ಹೊರಗಾಕಿ. Do that. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವರಿಂದ ಹೆಲ್ಪ್ ಆಗುತ್ತೋ ಇಲ್ವೋ, ಇವನು ಪ್ರಭಾವಿ ನಾಯಕ, ಇನ್ನೊಂದು ರಕ್ಷಣೆಗೆ ಹೋದರೆ ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ ಸಿದ್ದರಾಮಯ್ಯನವರೇ, DK Shivakumar ಅವರೇ. You will have to take action. ಅವ್ರು ಯಾರೋ ಎದ್ದು ಬಿದ್ದು ಹೊರಗಾಕಿ. ಆ ಸ್ವಾಮೀಜಿ ಆದರೆ ಆ ಸ್ವಾಮೀಜಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರ ರಕ್ಷಣೆಗೆ ಯಾರು ಹೋಗಬೇಡಿ, ಅವ್ರನ್ನೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿ. ಇಡೀ ಈ ಜಾಲ ಭೇದಿಸುವ ಕೆಲಸ ಆಗಬೇಕು. ಇದು ಇಲ್ಲಿಗೆ ಮುಗಿಯಲ್ಲ ಅನ್ಸುತ್ತೆ. ನಾನು ಆ್ಯಕ್ಚುಲಿ these ನಮ್ಮ ಪೊಲೀಸ್ ಆಫೀಸರ್ಸ್ ಯಾರು CBI ಅಂದ್ಕೊಳ್ಳಿ ಅಥವಾ ಉಳಿದ ಏಜೆನ್ಸಿಗಳೇನಿವೆ, ಅವರು ಈ ಪ್ರಕರಣದ ತನಿಖೆಗೆ ದುಬೈಗೂ ಹೋಗಬೇಕಾಗತ್ತೆ. ಸೊ ಇಲ್ಲಿ ತನಿಖೆ ಮುಗಿಯಲ್ಲ, ಯಾಕಂದರೆ ಇದು ಇಂಟರ್ನ್ಯಾಷನಲ್ ಕನೆಕ್ಷನ್ಗಳು, ಇದರಲ್ಲಿ ಯಾರ್ಯಾರಿದ್ದಾರೆ ಏನಿದ್ದಾರೆ ಮರ್ಸಿಲೆಸ್ ಆಗಿ they should come out at least. ಅದರಂತೆ ಈ ರಾಜಕಾರಣಿಗಳೇನಿದ್ದಾರೆ ತಮ್ಮ ಅಕ್ರಮ ಸಂಪಾದನೆ ಏನಿದೆ ಆ ಅಕ್ರಮ ಸಂಪಾದನೆಯ ಬಚಾವ್ ಮಾಡಿ ಬಚ್ಚಿಟ್ಟುಕೊಳ್ಳುವ ಈ ಯತ್ನವನ್ನು ನಡೆಸ್ತಾರಲ್ಲ, ಮಾನ ಮರ್ಯಾದೆ ಇಲ್ದಿರೋ ಜನ, ಜನರನ್ನು ಲೂಟಿ ಮಾಡೋದು, ದುಡ್ಡು ಮಾಡೋದು. ನಮಗೆ ಗೊತ್ತಾಗುತ್ತೆ, ನೀವು ಬೆಂಗಳೂರದ ರಸ್ತೆಯಲ್ಲಿ ಹೋದರೆ ವಿಸಿ ಆ ಟಾರ್ ಅಂತ ಹಾಕ್ತಾರೆ, ಅದು ಪೇಪರ್ ದೋಸೆ ಟಾರು. ಇನ್ನೊಂದು ಯಾವುದೋ ಕಟ್ಟಡ ಕಟ್ತಾರೆ, ಉರುಳು ಬೀಳುತ್ತೆ. ಎಲ್ಲ ಕಾಸು ಹೊಡೆಯೋದು, ಕಾಸು ಹೊಡೆಯೋದು. ಮಾನಗೆಟ್ಟ ಜನ ಕಂಡ್ರಿ. ಇವ್ರಿಗೊಂದು ರಿಸ್ಪಾನ್ಸಿಬಿಲಿಟಿ, ಕಮಿಟ್ಮೆಂಟು ಏನೂ ಇಲ್ಲ ರಾಜಕಾರಣಿಗಳಿಗೆ. ಅದರಂತೆ ಈ ಮಠಾಧೀಶರಿಗೆ ಅಥವಾ ಸ್ವಾಮಿಗಳಿಗೆ, ಈ ಸ್ವಾಮಿಗಳು ಮತ್ತು ಇವರೆಲ್ಲರ ಈ ಅನೈತಿಕವಾದ ಅಕ್ರಮವಾದ ಸಂಬಂಧ ಇದೆಯಲ್ಲ, ಇದು ಭೇದಿಸ್ಬೇಕು. ಯಾರ್ಯಾರಿದ್ದಾರೋ ಅವ್ರನ್ನ ಬಡಿದು ಒಳಗೆ ಹಾಕಬೇಕು. ಇಂಥ ಪ್ರಕರಣ ಮತ್ತೆ ಮರುಕಳಿಸ್ಕೂಡ್ದು. ಎಸ್, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.